ಅರವತ್ತು ದಿನ ನಿರುದ್ಯೋಗದ ಗ್ಯಾರಂಟಿ ಇದೆಯಾ?
ಆಯ್ತು, ನೆಕ್ಸ್ಟ್ ಮಾತಾಡೋಕೆ ಮಾತಾಡಿ.
ಯಾರು ರೆಕಮೆಂಡ್ ಮಾಡ್ಲಪ್ಪ? ನಾವು ಯಾವನಾರಲ್ಲಿ ಶರದ್ ಪವಾರ್ ಮಾತಾಡ್ಲಿ, ಯಾವನಾರು ಮಾತಾಡ್ಲಿ,
ಮಾತಾಡ್ಬೇಡ.
ಅಜಿತ್ ಪವಾರ್ ಮಾತಾ ಪಾಪ ಅಜಿತ್ ಪವಾರ್ ಇಲ್ಲ ಈಗ.
ಆಯ್ತು, ನಿಮ್ ಕೂಡ ಅಲ್ಲಿಗೆ ಹೋಗ್ಬೇಕಾ? ಅರ್ಜೆಂಟ್ ಇದ್ದೀರಾ?
ಶರದ್ ಪವಾರ್ ಅವರು ಮಾತಾಡ್ಲಿ, ಫಡ್ನವೀಸ್ ಅವರು ಮಾತಾಡ್ಲಿ, ಯಾರು ಮಾತಾಡ್ಲಿ, ಯಾರು ವರದಿ ಕೊಡ್ಲಿ. ಈಗ ನೀವು ನಿಮ್ ನಿಮ್ಮ ನಿಮ್ಮ ಇವರಿದ್ರಲ್ಲ, ಹನ್ನೆರಡು ವರ್ಷದಿಂದ ಹನ್ನೊಂದೂವರೆ ವರ್ಷ ಆಯ್ತು ನರೇಂದ್ರ ಮೋದಿ ಅವರು ಬಂದು. ಈಗ ಜ್ಞಾನೋದಯ ಆಯ್ತಾ? ಹ ಈ ಜ್ಞಾನೋದಯ ಆಯ್ತಾ? ಮಹಾತ್ಮ ಗಾಂಧೀಜಿಯವ್ರನ್ನ ಹೆಸರು ತೆಗೆದಾಕದು ಈ ಜ್ಞಾನ ನಿರುದ್ಯೋಗದ ಗ್ಯಾರಂಟಿ ಇದೆಯಾ?
ಆಯ್ತು, ನೆಕ್ಸ್ಟ್ ಮಾತಾಡೋಕೆ ಮಾತಾಡಿ.
ಯಾರು ರೆಕಮೆಂಡ್ ಮಾಡ್ಲಪ್ಪ? ನಾವು ಯಾವನಾರಲ್ಲಿ ಶರದ್ ಪವಾರ್ ಮಾತಾಡ್ಲಿ, ಯಾವನಾರು ಮಾತಾಡ್ಲಿ,
ಮಾತಾಡ್ಬೇಡ.
ಅಜಿತ್ ಪವಾರ್ ಮಾತಾ ಪಾಪ ಅಜಿತ್ ಪವಾರ್ ಇಲ್ಲ ಈಗ.
ಆಯ್ತು, ನಿಮ್ ಕೂಡ ಅಲ್ಲಿಗೆ ಹೋಗ್ಬೇಕಾ? ಅರ್ಜೆಂಟ್ ಇದ್ದೀರಾ?
ಶರದ್ ಪವಾರ್ ಅವರು ಮಾತಾಡ್ಲಿ, ಫಡ್ನವೀಸ್ ಅವರು ಮಾತಾಡ್ಲಿ, ಯಾರು ಮಾತಾಡ್ಲಿ, ಯಾರು ವರದಿ ಕೊಡ್ಲಿ. ಈಗ ನೀವು ನಿಮ್ ನಿಮ್ಮ ನಿಮ್ಮ ಇವರಿದ್ರಲ್ಲ, ಹನ್ನೆರಡು ವರ್ಷದಿಂದ ಹನ್ನೊಂದೂವರೆ ವರ್ಷ ಆಯ್ತು ನರೇಂದ್ರ ಮೋದಿ ಅವರು ಬಂದು. ಈಗ ಜ್ಞಾನೋದಯ ಆಯ್ತಾ? ಹ ಈ ಜ್ಞಾನೋದಯ ಆಯ್ತಾ? ಮಹಾತ್ಮ ಗಾಂಧೀಜಿಯವ್ರನ್ನ ಹೆಸರು ತೆಗೆದಾಕದು ಈ ಜ್ಞಾನ.